Audio Jungle. Audio Jungle.
Indiranagar ಒಂದನೇ ವಾರ್ಡ್ನಲ್ಲಿ ರಸ್ತೆ ಅವ್ಯವಸ್ಥೆ, ನೀರು ಹರಿವು, ಸಾರ್ವಜನಿಕರಿಗೆ ವಾಹನಗಳಿಗೆ ಭಾರೀ ತೊಂದರೆ. ಟಿಪ್ಪರ್ ಸಂಚಾರ. ಅಮೃತ್ ಟೂ ಪಾಯಿಂಟ್ ಜೀರೋ ಕಾಮಗಾರಿಯಿಂದ ಇಂದಿರಾನಗರ ರಸ್ತೆ ಹಾಳು. ಗುಡಿಬಂಡೆ ಇಂದಿರಾನಗರ ಒಂದನೇ ವಾರ್ಡ್ನಲ್ಲಿ ರಸ್ತೆ ಅವ್ಯವಸ್ಥೆ, ನೀರು ಹರಿವಿನಿಂದ ಸಾರ್ವಜನಿಕರ ಸಂಕಷ್ಟ. ಗುಡಿಬಂಡೆ ಪಟ್ಟಣದ ಇಂದಿರಾನಗರ ಒಂದನೇ ವಾರ್ಡ್ನಲ್ಲಿ ರಸ್ತೆ ಮೇಲೆ ನಿರಂತರವಾಗಿ ನೀರು ಹಾಕುತ್ತಿರುವುದು ಹಾಗೂ ರಸ್ತೆ ಸಂಪೂರ್ಣವಾಗಿ ಹದಗೆಟ್ಟಿರುವುದರಿಂದ ಸಾರ್ವಜನಿಕರು ಮತ್ತು ವಾಹನ ಸವಾರರು ತೀವ್ರ ತೊಂದರೆ ಅನುಭವಿಸುತ್ತಿದ್ದಾರೆ. ರಸ್ತೆ ಮೇಲೆ ದೊಡ್ಡ ದೊಡ್ಡ ಗುಣಿಗಳು ಬಿದ್ದಿರುವುದರಿಂದ ಸಂಚಾರ ಅತಿ ಕಷ್ಟಕರವಾಗಿದ್ದು, ಈ ರಸ್ತೆಯಲ್ಲಿ ದಿನನಿತ್ಯ ಸಂಚರಿಸುವ ಜನರ ಜೀವಕ್ಕೆ ಅಪಾಯ ಎದುರಾಗಿದೆ. ವಿಶೇಷವಾಗಿ ಇದೇ ರಸ್ತೆಯಲ್ಲಿ ಸರ್ಕಾರಿ ಬಸ್ಗಳ ಸಂಚಾರ ನಡೆಯುತ್ತಿರುವುದರಿಂದ ಪ್ರಯಾಣಿಕರು ಭಯಭೀತಿಯಾಗಿದ್ದಾರೆ. ಅಲ್ಲದೆ ತುರ್ತು ಸಂದರ್ಭದಲ್ಲಿ ಅಗ್ನಿಶಾಮಕ ವಾಹನಗಳು ಸುಗಮವಾಗಿ ಸಂಚರಿಸಲು ಸಾಧ್ಯವಾಗುತ್ತಿಲ್ಲ ಎಂಬುದು ಸ್ಥಳೀಯರ ಆತಂಕಕ್ಕೆ ಕಾರಣವಾಗಿದೆ. ಈ ಕುರಿತು ಸ್ಥಳೀಯ ನಿವಾಸಿ ನಾರಾಯಣಸ್ವಾಮಿ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ತಮ್ಮ ಮನೆಯ ಮುಂಭಾಗದಲ್ಲಿ ನಡೆದ ಲೇಔಟ್ ಅಭಿವೃದ್ಧಿ ಕಾಮಗಾರಿ ಅನೇಕ ಟಿಪ್ಪರ್ ವಾಹನಗಳನ್ನು ಬಳಸಲಾಗಿದೆ. ಈ ಭಾರೀ ವಾಹನಗಳ ನಿರಂತರ ಸಂಚಾರದಿಂದಲೇ ರಸ್ತೆಯ ಸ್ಥಿತಿ ಸಂಪೂರ್ಣವಾಗಿ ಹದಗೆಟ್ಟಿದೆ ಎಂದು ಆರೋಪಿಸಿದರು. ಮೊದಲೇ ದುರ್ಬಲವಾಗಿದ್ದ ರಸ್ತೆ ಟಿಪ್ಪರ್ ಸಂಚಾರದಿಂದ ಸಂಪೂರ್ಣವಾಗಿ ಕುಸಿದು ದೊಡ್ಡ ಗುಣಿಗಳು ಬಿದ್ದಿವೆ ಎಂದು ಅವರು ಹೇಳಿದ್ದಾರೆ. ವೃದ್ಧರು, ಮಹಿಳೆಯರು ಹಾಗೂ ಶಾಲಾ ಮಕ್ಕಳು ಈ ರಸ್ತೆಯಲ್ಲಿ ನಡೆದಿದ್ದು ವೃದ್ಧರು, ಮಹಿಳೆಯರು ಹಾಗೂ ಶಾಲಾ ಮಕ್ಕಳು ಈ ರಸ್ತೆಯಲ್ಲಿ ನಡೆದು ಹೋಗಲು ತೀವ್ರ ಸಂಕಷ್ಟ ಅನುಭವಿಸುತ್ತಿದ್ದಾರೆ. ಅಗ್ನಿಶಾಮಕ ಹಾಗೂ ತುರ್ತು ಸೇವೆಗೆ ಅಡ್ಡಿ. ಇದೇ ರಸ್ತೆಯಲ್ಲಿ ಅಗ್ನಿಶಾಮಕ ವಾಹನಗಳ ಸಂಚಾರ ಇರುವುದರಿಂದ ತುರ್ತು ಸಂದರ್ಭದಲ್ಲಿ ಈ ರಸ್ತೆ ದೊಡ್ಡ ಅಡ್ಡಿಯಾಗಿರುತ್ತದೆ. ಯಾವುದೇ ಅಗ್ನಿ ಅವಘಡ ಸಂಭವಿಸಿದರೆ ಅಗ್ನಿಶಾಮಕ ವಾಹನಗಳು ಸಮಯಕ್ಕೆ ಸರಿಯಾಗಿ ಸ್ಥಳಕ್ಕೆ ತಲುಪಲು ಸಾಧ್ಯವಾಗದೆ ವಿಳಂಬವಾಗುವ ಆತಂಕ ವ್ಯಕ್ತವಾಗಿದೆ. ವರದಿ ಸತೀಶ್ ಬಾಬು ಎ, NAND TV, ಗುಡಿಬಂಡೆ.
ನಾರಾಯಣಸ್ವಾಮಿ ಅಂತೇಳಿ ನಾನು ಹಿರಿಯ ಔಷಧಿ ತಜ್ಞರ ಫಾರ್ಮಸಿಸ್ಟು, ರಿಟೈರ್ಡ್ ಆಗಿದ್ದೀನಿ. ಇಲ್ಲಿ ನಾನು ಸುಮಾರು ಒಂದು ಏಳು ವರ್ಷದಿಂದ ಇಲ್ಲಿ ಈ ಮನೆಯಲ್ಲಿದ್ದೀನಿ. ಈ ನಡುವೆ J A J M line ಹಾಕಿದ್ರು. ಹಾಕಿದ ಮೇಲೆ ಪ್ರಜೆ ನೀರು ಲೀಕೇಜ್ ಜಾಸ್ತಿ ಬರ್ತೈತೆ. ಮನೆಗಳಿಗೆ ಬಿಟ್ಟಾಗ ಎಲ್ಲೆಂದ್ರಲ್ಲೆಲ್ಲ ಕಿತ್ಕೊಳ್ತಾ ಐತೆ. ಇದು ಸುಮಾರು ಒಂದು ಒಂದೂವರೆ ತಿಂಗಳಿಂದ ಹೀಗೆ ನಡೀತಾ ಐತೆ. ಅದ್ರ ಜೊತೆಗೆ ನಮ್ಮ ಇದಕ್ಕೆ ನಮ್ಮ ಮನೆಗಳಿಗೆ ನಮ್ಮ ಆಪೋಸಿಟ್ ಇರೋದು ಈ ಪಶ್ಚಿಮ ಕಡೆ ಇರೋರು ಲೇಔಟ್ ಮಾಡಿದ ಮೇಲೆ ಆ ಡ್ರೈನೇಜ್ನಲ್ಲಿರೋ ಮಣ್ಣೆಲ್ಲ ಇತ್ತು ರೋಡ್ಗೆ ಹಾಕಿದ್ರೆ ತೆಗಿಲಿಲ್ಲ. ಈಗ ಅದರಿಂದನೂ ಪ್ರಾಬ್ಲಮ್ ಆಗ್ತೈತೆ. ಇದು ಮೇಯ್ನು ಫೈರ್ ಸ್ಟೇಷನ್ ರೋಡು, ಅದ್ರ ಜೊತೆಗೆ K S R T C ಬಸ್ಸನ್ನು ಎಲ್ಲೋಡ್ ಕಡೆ ಹೋಗುತ್ತೆ ರೋಡ್ ಇದು.
ಅದ್ರ ಜೊತೆಗೆ ಈ ರೋಡು ಸಿಮ್ ಮೊದಲು ಕಾ ಸಿಮೆಂಟ್ ಕಾಂಕ್ರೀಟ್ ಇದು ಟಾರ್ ರೋಡ್ ಹಾಕಿದ್ರು. ಈ ನೀರು ಲೀಕೇಜ್ ಆಗಿ ಆಗಿ ಟಾರ್ ರೋಡ್ ಕಂಪ್ಲೀಟ್ ಹೋಗ್ಬಿಟ್ಟಿದ್ದು. ಮಣ್ ರೋಡ್ಗಳನ್ನ ಅಧ್ವಾನ ಆಗಿ ಒಂದು ಒಂದೂವರೆ ಅಡಿ ಗುಣಿಗಳು ಬಿದ್ದು ಫೈರ್ ಇಂಜನ್ ಏನಾದರೂ ಬರಬೇಕಾದ್ರೆ ಇನ್ನೂರು ಮೀಟರ್ ಮಿನಿಮಮ್ ಐದರಿಂದ ಹತ್ತು ನಿಮಿಷ ತಗೊಳ್ತಾ ಇದ್ದಾನೆ. ಅಷ್ಟು ಅಧ್ವಾನ ಆಗೋಗ್ಬಿಟ್ಟೈತೆ. ಎರಡು ಟೂ ವೀಲರ್ಸ್ ಚಕ್ರ ಬ- ಗಾಡಿಗಳು ಹೋಗೋದು ತುಂಬ ಕಷ್ಟ ಆಗೈತೆ. ಇಲ್ಲಿ ಓಡಾಡೋದಕ್ಕೆ ನೀರು ಲೀಕೇಜ್ ಹಾಕಿ ಹಾಕಿ ಪಾಚಿ ಕಟ್ಬಿಟ್ಟೈತೆ ಜಾಸ್ತಿ ರೋಡೆಲ್ಲ. ನಂಬರ್ಗೆ ಹೇಳಿದ್ದೀವಿ. ಅವರು ಪಾಪ ಸುಮಾರು ವಾಟರ್ ಮ್ಯಾನ್ ಕಳಿಸ್ಕೊಟ್ಟು, ಸುಬ್ರಹ್ಮಣ್ಯನನ್ನು ಕಳಿಸ್ಕೊಟ್ಟು, ಅವರು ಎರಡು ಮೂರು ಸಲ ಇದು ಮಾಡಿದ್ರು ಲೀಕೇಜ್ ಕಂಟ್ರೋಲ್ ಬರ್ತಾ ಇರಲಿಲ್ಲ. ಹಿಂಗಾಗೈತೆ. ಅದರಿಂದ ಆದಷ್ಟು ಬೇಗ ಈ ರೋಡ್ನ ಸಿ ಸಿ ರೋಡ್ ಮಾಡಬೇಕಂತೇಳಿ ಮಾನ್ಯ ಶಾಸಕರಾದ ಸುಬ್ಬಾರೆಡ್ಡಿವರೆಗೂ ಮೊನ್ನೆ ಇದರಲ್ಲಿ ತಿಳಿಸಿದ್ವಿ, ಆ, ಜನಸ್ಪಂದನ ಇದರಲ್ಲಿ. ಅದರಿಂದ ಈ ಸಲ ಹಾಕ್ಕೊಡ್ತೀನಪ್ಪ ಅದು ಅಂತ ಹೇಳಿದ್ದಾರೆ.
Okay sir, thank you.